ಈ ಟ್ರೇಡಿಂಗ್ ಸೆಷನ್ಗೆ ಸ್ವಾಗತ. ಇವತ್ತು ನಾನು ನಿಮಗೊಂದು ಇಂಡಿಕೇಟರ್ನ ಪರಿಚಯ ಮಾಡಲಿಕ್ಕೊಟ್ಟಿದ್ದೇನೆ. ಸೊ ಇಂಡಿಕೇಟರ್ನ ಯಾವ ರೀತಿ ಯೂಸ್ ಮಾಡಬೇಕು, ಸೊ ಇಂಡಿಕೇಟರ್ನ ಬಳಸ್ಕೊಂಡು INTRADAY ನಾವು ಯಾವ ರೀತಿ ಪ್ರಾಫಿಟನ್ನು ಮಾಡಬಹುದು, ಸೊ ಈ ಇಂಡಿಕೇಟರ್ನ ಸೆಟ್ಟಿಂಗ್ಸನ್ನು ಯಾವ ರೀತಿ ಇಲ್ಲಿ ಮಾಡ್ಕೊಳ್ಬೇಕು ಅನ್ನೋದನ್ನು ನಿಮಗೆ ಸಂಕ್ಷಿಪ್ತದ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ ಗೆಳೆಯರೆ. ಈಗ ನಾನು ನಿಫ್ಟಿ ಚಾರ್ಟನ್ನು ಓಪನ್ ಮಾಡಿದ್ದೀನಿ ಗೆಳೆಯರೆ, ನಿಫ್ಟಿ ಇಂಡೆಕ್ಸ್ ಚಾರ್ಟನ್ನು ಓಪನ್ ಮಾಡಿದ್ದೇನೆ. ಯಾರೆಲ್ಲ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿದ್ದಾರೆ, ಸೊ ಅವರೆಲ್ಲ ನೀವು ನಿಮ್ಮ ಡಿಮ್ಯಾಟ್ ಅಕೌಂಟ್ ಇದರಲ್ಲಿ ಆ್ಯಪಲ್ಲಿ ನೀವು ಗ್ರೋ ಆಗಿರ್ಬೋದು ಅಥವಾ ಜೀರೋಡ್ ಆಗಿರ್ಬೋದು, ಸ್ಟಾಕ್ಸ್ ಆಗಿರ್ಬೋದು ಅಥವಾ ಫೈರ್ಸ್ ಆಗಿರ್ಬೋದು, ಏಂಜಲ್ ಒನ್ ಆಗಿರ್ಬೋದು, ಯಾವುದೇ ಡಿಮ್ಯಾಟ್ ಅಕೌಂಟಲ್ಲಿ ನೀವು ಚಾರ್ಟನ್ನು ಇಂಡೆಕ್ಸ್ ಚಾರ್ಟನ್ನು ಓಪನ್ ಮಾಡಿದ ತಕ್ಷಣ ನಿಮಗೆ ಫಸ್ಟ್ ಒನ್ ಇಲ್ಲಿ ನಾವು 15 ನಿಮಿಷ ಟೈಮ್ ಫ್ರೇಮಲ್ಲಿ ಏನು ಮಾಡ್ತಾ ಇದ್ದೀವಿ, ನಿಮಗೆ ಡಿಸ್ಪ್ಲೇನ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, 15 ನಿಮಿಷ ಟೈಮ್ ಫ್ರೇಮಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ಚಾರ್ಟನ್ನು ಓಪನ್ ಮಾಡಿದ್ದೀನಿ. ಸೊ ನಾವೀಗ ಫಸ್ಟ್ ಒನ್ ಇಲ್ಲಿ ಏನು ಮಾಡ್ಬೇಕಂದ್ರೆ ನಮಗೆ ಇಂಡಿಕೇಟರ್ ಸೆಕ್ಷನಲ್ಲಿ ಹೋಗಬೇಕಾಗತ್ತೆ. ಸೊ ಇಂಡಿಕೇಟರ್ ಸೆಕ್ಷನಲ್ಲಿ ಹೋಗಿ ನಾವು MOVING AVERAGE ಅಂತ ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಇಲ್ಲಿ MOVING AVERAGE ಅನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ತಿದ್ದಂಗೆ ಏನಾಗುತ್ತೆ, ನಮಗೆ ಇಲ್ಲಿ ಒಂದು ಲೈನ್ ಡಿಸ್ಪ್ಲೇ ಆಗುತ್ತೆ. MOVING AVERAGE line ಇಲ್ಲಿ ನಮಗೆ ಡಿಸ್ಪ್ಲೇ ಆಗುತ್ತೆ. ಸೊ ಇಲ್ಲಿ ನಾವು ಸೆಟ್ಟಿಂಗ್ಸ್ ಅಲ್ಲಿ ಹೋಗ್ಬೇಕು. MOVING AVERAGE ಅಂತ ಬರ್ತಿದ್ದಂಗೆ ನಮಗೆ ಇಲ್ಲಿ MOVING AVERAGE ಅಲ್ಲಿ ಸೆಟ್ಟಿಂಗ್ಸ್ ಅಲ್ಲಿ ಹೋಗಿ ಇಲ್ಲಿ ಸ್ಟೈಲ್ಸ್ ವಿಸಿಬಿಲಿಟಿ ಇರುತ್ತೆ, ಇದನ್ನೆಲ್ಲ ಏನು ನಾವು ಚೇಂಜಸ್ ಮಾಡೋ ಹಾಗಿಲ್ಲ. ಕೇವಲ ಇನ್ಪುಟ್ ಅಲ್ಲಿ ಹೋಗಬೇಕಾಗುತ್ತೆ. ಇನ್ಪುಟ್ ಅಲ್ಲಿ ಹೋಗಿ ಲೆಂತ್ 9 ಅಂತ ಇರುತ್ತೆ. ಸೊ ಅದು ಆಸ್ it is ಹಾಗೆ ಇರುತ್ತೆ ಡಿಫಾಲ್ಟ್, ಅದರಲ್ಲಿ ಏನು ಚೇಂಜಸ್ ಮಾಡೋ ಹಾಗಿಲ್ಲ. ಕೇವಲ ಅಲ್ಲಿ ಸೋರ್ಸ್ ಅಂತ ಇರುತ್ತಲ್ಲ, ಸೊ ಅಲ್ಲಿ ನಾವೇನು ಮಾಡಬೇಕು, ಹೈ ಅಂತ ಸೆಲೆಕ್ಟ್ ಮಾಡ್ಕೊಂಡು ಜಸ್ಟ್ ಇದನ್ನ ಕ್ಲೋಸ್ ಅಂತ ಕೊಡಬೇಕಾಗತ್ತೆ. ಸೊ ಈಗ ನಮ್ಮಲ್ಲಿ ಫಸ್ಟ್ ಒಂದು ಹಂತ ಮುಗೀತದೆ. ಸೊ ಸೆಕೆಂಡ್ ಮತ್ತೆ ನಾವು ಇಂಡಿಕೇಶನ್ ಸೆಕ್ಷನ್ ಅಲ್ಲಿ ಹೋಗ್ಬೇಕು. ಸೊ ಹೋದಲ್ಲಿ ಮತ್ತೆ MOVING AVERAGE ಅಂತ ಟೈಪ್ ಮಾಡಬೇಕಾಗುತ್ತೆ. MOVING AVERAGE ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಮತ್ತೆ ನಾವು ಸೆಕೆಂಡ್ MOVING AVERAGE setting ಅಲ್ಲಿ ಹೋಗಿ, ಸೊ ಇಲ್ಲಿ ಯಾವುದೇ ರೀತಿ ಚೇಂಜಸ್ ಮಾಡುವಂಗಿಲ್ಲ, ಲೆಂತ್ ಎಲ್ಲ ಸೇಮ್ ಆಗಿರುತ್ತೆ, 9 ಅಂತ ಇರುತ್ತೆ. ಸೊ ಇಲ್ಲಿ ಸೋರ್ಸ್ ಅಂತ ಇರುತ್ತಲ್ಲ, ಸೊ ಅದನ್ನು ನಾವು ಲೋ ಅಂತ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಚಾರ್ಟಲ್ಲಿ ಈ ಎರಡು ಲೈನ್ ಒಂದೇ ತರ ಕಾಣ್ತಾ ಇದೆ. ಸೊ ಹಾಗಾಗಿ ನಾವು ಲೈನ್ ಕಲರ್ ಅನ್ನ ಇಲ್ಲಿ ಚೇಂಜ್ ಮಾಡ್ಕೋಬೇಕು. ಮತ್ತೆ ಹೈ ಮತ್ತೆ ಲೋ ನಮಗೆ ಇಲ್ಲಿ ಈಸಿಯಾಗಿ ಫೈಂಡ್ ಔಟ್ ಆಗ್ಬೇಕಂದ್ರೆ ಚಾರ್ಟಲ್ಲಿ ಇಲ್ಲಿ ನಾವೇನ್ ಮಾಡ್ಕೋ ಸ್ಟೈಲ್ಸ್ ಅಲ್ಲಿ ಹೋಗಿ ಈ ಲೈನ್ ಕಲರ್ ಅನ್ನು ನಾನೀಗ ರೆಡ್ ಕಲರ್ ಮಾಡ್ತಾ ಇದ್ದೀನಿ. ಸೊ ನಮಗೆ ಈಸಿಯಾಗಿ ಹೈ ಮತ್ತೆ ಲೋ ಏನಾಗುತ್ತೆ ಫೈಂಡ್ ಔಟ್ ಆಗುತ್ತೆ. ಸೊ ಬ್ಲೂ ಕಲರ್ ಇದು MOVING AVERAGE high ಮತ್ತೆ ಆ ರೆಡ್ ಕಲರ್ ಲೈನ್ ಏನಿದು MOVING AVERAGE low ಅಂತ ನಮಗೆ ಈಸಿಯಾಗಿ ಇಲ್ಲಿ ಫೈಂಡ್ ಔಟ್ ಆಗುತ್ತೆ ಈಗ. ಸೊ ಇಂಡಿಕೇಟರ್ ನಾನೀಗ ಚಾರ್ಟ್ ಮೇಲೆ ಡಿಸ್ಪ್ಲೇ ಮಾಡಿದ್ದೀನಿ. ಇದನ್ನ ನಾವು ಯಾವ ರೀತಿ ಯೂಸ್ ಮಾಡಬೇಕು, ನಾವು ಇದನ್ನ ಯೂಸ್ ಮಾಡ್ಕೊಂಡು ನಾವು ಮಾರ್ಕೆಟಲ್ಲಿ ಎಂಟ್ರಿ ಮತ್ತೆ ಎಕ್ಸಿಟ್ ಸ್ಟಾಪ್ ಲಾಸ್ ಯಾವ ರೀತಿಯಾಗಿ ಇಟ್ಕೋಬೇಕಾಗುತ್ತೆ. ಸೊ ಇಂಡಿಕೇಟರ್ ನಾನೀಗ ಯೂಸ್ ಮಾಡ್ತಾ ಇರಬೇಕಾದ್ರೆ ಯಾವ್ಯಾವ ರೂಲ್ಸ್ಗಳನ್ನ ಇಲ್ಲಿ ಫಾಲೋ ಅಪ್ ಮಾಡಬೇಕಾಗುತ್ತೆ. MOVING AVERAGE second ಇಲ್ಲಿ ನೋಡ್ತಾ ಇರೋದು ಫಸ್ಟ್ ಒಂದು MOVING AVERAGE 9 ಅಂತ ಹೈ ಅಂತಿದೆ, ಸೆಕೆಂಡ್ ಒಂದು MOVING AVERAGE ಲೋ ಅಂತಿದೆ. ಸೊ ಇದು ಹೈ ಮತ್ತು ಇದು ಲೋ. ಇದನ್ನು ನಾವು ಯಾವ ರೀತಿ ಇಲ್ಲಿ ಯೂಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇದು ಸಂಕ್ಷಿಪ್ತವಾಗಿ ಹೇಳ್ಕೊಡ್ಲಿದ್ದೀನಿ ಗೆಳೆಯರೆ. ಫಸ್ಟ್ ಒಂದು ನಾವು ಬೈಯನ್ನು ಯಾವ ರೀತಿ ಮಾಡಬೇಕು, ನಿಮಗೆ ಸೆಲ್ ಮಾಡೋದನ್ನು ನಾನು ಕೂಡ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಈಗ ಫಸ್ಟ್ ನಾವು ಬೈ ಯಾವ ರೀತಿ ಮಾಡಬೇಕು, ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಎರಡು MOVING AVERAGE ಇದೆ, ಇದು ಹೈ ಮತ್ತು ಇದು MOVING AVERAGE ಲೋ. ಇಲ್ಲಿ ನೋಡ್ತಾ ಇರ್ಬೋದು ಮಾರ್ಕೆಟಲ್ಲಿ ಏನಾಗುತ್ತೆ, ಒಂದು ಡೌನ್ ಸೈಡ್ ಮೂವ್ಮೆಂಟ್ ಅನ್ನು ಆಗ್ತಿದ್ದಂಗೆ ಮಾರ್ಕೆಟಲ್ಲಿ ಏನಾಗುತ್ತೆ, ಮತ್ತೆ ಮಾರ್ಕೆಟಲ್ಲಿ ಟ್ರೆಂಡ್ ಅನ್ನು ಚೇಂಜ್ ಮಾಡುತ್ತೆ. ಈ ಟ್ರೆಂಡ್ ಚೇಂಜ್ ಆಗೋ ಸಿಗ್ನಲ್ ನಮಗೆ MOVING AVERAGE ಮುಖಾಂತರ ಏನಾಗುತ್ತೆ, ಫೈಂಡ್ ಔಟ್ ಆಗುತ್ತೆ. ಯಾವಾಗ MOVING AVERAGE ಹೈ ಕ್ಯಾಂಡಲ್ ಅನ್ನು ಕ್ರಾಸ್ ಮಾಡುತ್ತೆ, MOVING AVERAGE ಹೈ ಇಲ್ಲಿ ನೀವು ನೆನಪಲ್ಲಿ ಇಟ್ಕೋಬೇಕು. ಬೈಯನ್ನು ಮಾಡಬೇಕಾದ್ರೆ ಮಾರ್ಕೆಟಲ್ಲಿ ನಾವು ಕಾಲ್ ಬೈ the put by ಯಾವುದೇ ಒಂದು ಬೈ ಮಾಡಬೇಕಾದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಈ MOVING AVERAGE ಹೈ ಯಾವಾಗ ಬ್ರೇಕ್ ಆಗುತ್ತೆ ಅವಾಗ ಆ ಕ್ಯಾಂಡಲ್ನ ಕ್ಲೋಸ್ ಅಂದರೆ 15 ನಿಮಿಷ ಟೈಮ್ ಫ್ರೇಮಲ್ಲಿ ನಾವೇನು ಮಾಡ್ತಾ ಇದ್ವಿ, ಚಾರ್ಟನ್ನು ನೋಡ್ತಾ ಇದ್ವಿ. ಸೊ 15 ನಿಮಿಷ ಇಲ್ಲಿ ವೇಟ್ ಮಾಡ್ಬೇಕು ಗೆಳೆಯರೆ. ಈ ಕ್ಯಾಂಡಲ್ನ ಪ್ರಾಪರ್ ಆಗಿ ಕ್ಲೋಸ್ ಆದಮೇಲೆ ಯಾವಾಗ ಈ ಕ್ಯಾಂಡಲ್ ಹೈ ಬ್ರೇಕ್ ಆಗುತ್ತೆ, ಸೊ ಅವಾಗ ನಮ್ಮ ಎಲ್ಲಿ ಎಂಟ್ರಿ ಆಗುತ್ತೆ. ಸೊ ಈ ಕ್ಯಾಂಡಲ್ನ ಲೋ ನಮ್ದು ಏನಾಗುತ್ತೆ, ಒಂದು ಸ್ಟಾಪ್ ಲಾಸ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನಮಗೆ ಮಾರ್ಕೆಟಲ್ಲಿ ಒಂದು ಪ್ರಾಪರ್ ಆದ ಎಂಟ್ರಿ ಸಿಗುತ್ತೆ ಮತ್ತೆ ಒಂದು ಪ್ರಾಪರ್ ಆದ ಸ್ಟಾಪ್ ಲಾಸ್ ನಾವಿಲ್ಲಿ ಫೈಂಡ್ ಔಟ್ ಮಾಡ್ತೀವಿ ಗೆಳೆಯರೆ. ಸೊ ಮಾರ್ಕೆಟಲ್ಲಿ ನಮ್ಮ ಎಂಟ್ರಿ ಆಯಿತು, ನಮ್ಮ ಸ್ಟಾಪ್ ಲಾಸ್ ಆಯಿತು. ಮಾರ್ಕೆಟಲ್ಲಿ ನಮಗೆ ಪ್ರಾಪರ್ ಆಗಿ ನಾವು ಎಂಟ್ರಿ ಆಗ್ಬೋದು, ಸ್ಟಾಪ್ ಲಾಸ್ ಅನ್ನು ಕೊಡ್ಬೋದು. ಬಟ್ ಇಲ್ಲಿ ಎಕ್ಸಿಟ್ ಆಗೋದು ತುಂಬ ಜನರಿಗೆ ಒಂದು ತಲೆನೋವಾಗಿರುತ್ತೆ. ಯಾಕಂದ್ರೆ ಮಾರ್ಕೆಟಲ್ಲಿ ನಾವು ಸರಿಯಾದ ಟೈಮಲ್ಲಿ ಎಕ್ಸಿಟ್ ಆಗಲ್ಲ. ಕೆಲವೊಂದ್ಸಲ ಏನಾಗುತ್ತೆ, ಒಂದು ಒಳ್ಳೆಯ ಪ್ರಾಫಿಟ್ ಇತ್ತು, ಒಂದು ಒಳ್ಳೆಯ ಟ್ರೇಡ್ ಇತ್ತು, ಸೊ ಅದನ್ನ ನಾನು ಮಿಸ್ ಮಾಡ್ಕೊಂಡ್ಬಿಟ್ಟೆ ಅನ್ನೋಂಥ ಒಂದು ಮನಸ್ತಾಪ ಇರುತ್ತೆ. ಸೊ ಹಾಗಾಗಿ ನಾವು ಈ ಇಂಡಿಕೇಟರ್ನ ಬಳಸಿದರೆ ನೀವು ಒಂದು ಒಳ್ಳೆಯ ಟ್ರೆಂಡಿಂಗ್ ಮಾರ್ಕೆಟನ್ನು ಈಸಿಯಾಗಿ ಕ್ಯಾಚ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಮಾರ್ಕೆಟಲ್ಲಿ ನಿಮ್ಮ ಎಂಟ್ರಿ ಆಯಿತು, ಮತ್ತು ಒಂದು ಸ್ಟಾಪ್ ಲಾಸ್ ಆಯಿತು. ಆಮೇಲೆ ಇದು ನಿಮ್ಗೆ ಎಕ್ಸಿಟ್ ಯಾವಾಗ ಮಾರ್ಕೆಟಲ್ಲಿ ನಿಮ್ಮ ಎಕ್ಸಿಟ್ ಇಲ್ಲಿ ನೋಡ್ತಾ ಇರ್ಬೋದು. ಯಾವಾಗ ನಾವು ಬೈ ಮಾಡ್ತೀವಿ, ಇಲ್ಲಿ ನೆನಪಲ್ಲಿ ಇಟ್ಕೊರಿ, ಯಾವಾಗ ನಾವು MOVING AVERAGE ಹೈ ಅನ್ನ ಕ್ರಾಸ್ ಆಗ್ತಿದ್ದಂಗೆ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸೊ ನೆಕ್ಸ್ಟ್ ಕ್ಯಾಂಡಲ್ ಅಲ್ಲಿ ಈ ಕ್ಯಾಂಡಲ್ ಹೈ ಬ್ರೇಕ್ ಆಗ್ತಿದ್ದಂಗೆ ನಮ್ಮ ಎಂಟ್ರಿ ಆಗುತ್ತೆ. ಸೊ ಪ್ರೀವಿಯಸ್ ಕ್ಯಾಂಡಲ್ ಅಥವಾ ಆ ಕ್ಯಾಂಡಲ್ ನಾವು ಏನಾಗುತ್ತೆ, ನಮ್ಮದು ಸ್ಟಾಪ್ ಲಾಸ್ ಆಗುತ್ತೆ. ಎಂಟ್ರಿ ಆದ್ಮೇಲೆ ಎಕ್ಸಿಟ್ ಯಾವಾಗ ಆಗುತ್ತೆ, ಇಲ್ಲಿ ನೋಡ್ತಾ ಇರ್ಬೋದು moving average low, second line moving average low ಇದೆಯಲ್ಲ ರೆಡ್ ಲೈನ್, ಈ ರೆಡ್ ಲೈನ್ ಯಾವಾಗ ಇಲ್ಲಿ ಕ್ರಾಸ್ ಆಗುತ್ತಲ್ಲ, ಆ ಕ್ರಾಸ್ ಆಗ್ತಿದ್ದಂಗೆ ನಮ್ದು ಏನಾಗುತ್ತೆ, ನಾವು ಮಾರ್ಕೆಟಿಂದ ಇಲ್ಲಿ ಎಕ್ಸಿಟ್ ಅನ್ನ ಕಾಣಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಮ ಎಂಟ್ರಿ ಇಲ್ಲಿರುತ್ತೆ, ಬಟ್ ನಿಮ್ಮ ಎಕ್ಸಿಟ್ ಇಲ್ಲಿಗಿರುತ್ತೆ. ಸೊ ಇದೊಂದು ಒಳ್ಳೆಯ ನೀವು ಟ್ರೆಂಡಿಂಗ್ ಮಾರ್ಕೆಟನ್ನು ಇಲ್ಲಿ ಈಸಿಯಾಗಿ ಇಲ್ಲಿ ಕ್ಯಾಚ್ ಮಾಡ್ತಾರೆ ಗೆಳೆಯರ.
ಮಾರ್ಕೆಟಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಏನಾಗುತ್ತೆ, ಮಾರ್ಕೆಟಲ್ಲಿ ನಿಮಗೆ ಪ್ರಾಪರ್ ಆಗಿ ಹೈ ಇಲ್ಲಿ ಬ್ರೇಕ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಎಂಟ್ರಿ ಆದರೂ ಕೂಡ ನಿಮ್ಮ ಸ್ಟಾಪ್ ಲಾಸ್ ಏನಾಗುತ್ತೆ, ಇಲ್ಲಿ ಟ್ರಿಗರ್ ಆಗುತ್ತೆ. ಸೊ ಇಲ್ಲಿ ಮಾರ್ಕೆಟ್ ಒಂಥರ ಸೈಡ್ ವೇಸ್ ಇರುತ್ತೆ. ಸೊ ಇಲ್ಲಿ ನೀವು ಯಾವುದೇ ರೀತಿಯ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಮಾರ್ಕೆಟಲ್ಲಿ ನಾವು ಸ್ಟಾಪ್ ಲಾಸನ್ನು ಕೊಡಲೇಬೇಕಾಗುತ್ತೆ. ಕೆಲವೊಂದು ಟೈಮ್ ನಾವು ಎಷ್ಟೇ ಪ್ರಾಪರಾಗಿ ಎಂಟ್ರಿ ಆದರೂ ಕೂಡ ಮಾರ್ಕೆಟಲ್ಲಿ ನಾವು ಸ್ಟಾಪ್ ಲಾಸನ್ನು ಕೊಡಬೇಕಾಗುತ್ತೆ. ಸೊ ಇಂಡಿಕೇಟರ್ನ ನಾವು ಯೂಸ್ ಮಾಡಿದ್ರೆ ಮಾರ್ಕೆಟ್ ಒಂದು ಸೈಡ್ ವೇಸ್ ಇರೋ ಮೂಮೆಂಟ್ ನಮಗೆ ಈಸಿಯಾಗಿ ನಾವಿಲ್ಲಿ ಫೈಂಡ್ ಔಟ್ ಮಾಡ್ಬೋದು ಗೆಳೆಯರೆ. ಇಲ್ಲಿ ನೋಡಿ ಗೆಳೆಯರೆ, ಮಾರ್ಕೆಟ್ ಏನಾಗಿದೆ, ಒಂದು ಪ್ರಾಪರ್ ಆಗಿ ಸೈಡ್ ವೇಸ್. ಸೊ ಈ ಸೈಡ್ ವೇಸ್ ಮಾರ್ಕೆಟಲ್ಲಿ ಕೂಡ ನೀವು ಏನು ಮಾಡ್ಬೋದು, ಈಸಿಯಾಗಿ ಇದನ್ನು ಫೈಂಡ್ ಔಟ್ ಮಾಡ್ಬೋದು. MOVING AVERAGE ಮೂಲಕ ಏನು ಮಾಡ್ಬೋದು, ಈಸಿಯಾಗಿ ಇಲ್ಲಿ ಫೈಂಡ್ ಔಟ್ ಮಾಡ್ಬೋದು. ಯಾವುದೇ ಅಂತ ಪ್ರಾಪರ್ ಆದಂಥ ಕ್ಯಾಂಡಲ್ ಇಲ್ಲಿ ನಮಗೆ ಕ್ಲೋಸ್ ಸಿಗಲ್ಲ. ಸೊ ಹಾಗಾಗಿ ಇಲ್ಲಿ ಯಾವುದೇ ರೀತಿ ಡೌನ್ ಸೈಡ್ ಮತ್ತು ಅಪ್ ಸೈಡ್ ನಮಗೆ ಎಂಟ್ರಿ ಯಾವುದೇ ರೀತಿ ಅಂತ ಸಿಗಲ್ಲ. ಸೊ ಹಾಗಾಗಿ ಇಲ್ಲಿ ನಾವು ಒಂದು ಸೈಡ್ ವೇಸ್ ಮಾರ್ಕೆಟ್ ಇಂದ ನಾವು ಏನು ಮಾಡ್ಬೋದು, ನಾವಿಲ್ಲಿ ಲಾಸ್ ಆಗೋದನ್ನು ತಡಿಬೋದು ಗೆಳೆಯರೆ. ಸೊ ಇದನ್ನು ಯೂಸ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ ನೀವು ಒಂದು ಪ್ರಾಪರ್ ಆದ ನಿಮಗೆ ಮತ್ತೆ ಏನು ಸಿಗುತ್ತೆ ಮಾರ್ಕೆಟಲ್ಲಿ. ಸೊ ಇಲ್ಲಿ ಈ ಕ್ಯಾಂಡಲ್ ಹೈ ಏನಾಗುತ್ತೆ, ಬ್ರೇಕ್ ಆಗ್ತಂಗೆ ಎಂಟ್ರಿ ಆಗುತ್ತೆ. ಸೊ ಇಲ್ಲಿ ನಿಮ್ಮ ಸ್ಟಾಪ್ ಲಾಸ್ ಆಗುತ್ತೆ. ಸೊ ಒಂದು ಒಳ್ಳೆಯ ಟ್ರೇಡಿಂಗ್ ಅನ್ನು ನೀವು ಇಲ್ಲಿ ಕ್ಯಾಚ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು. ಸೊ ಅವಾಗ ಈ ಮೂವಿಂಗ್ ಅವರೇಜ್ ಕ್ರಾಸ್ ಆಗುತ್ತಲ್ಲ, ಸೊ ಅವಾಗ ನಮಗೊಂದು ಇಂಡಿಕೇಶನ್ ಅನ್ನು ಕೊಡುತ್ತದೆ, ಮಾರ್ಕೆಟ್ ಇಲ್ಲಿಂದ ಟ್ರೆಂಡ್ ಏನಾಗ್ತಾ ಇದೆ, ಚೇಂಜ್ ಆಗ್ತಾ ಇದೆ. ಸೊ ನೀವು ಇಲ್ಲಿ ಎಕ್ಸಿಟ್ ಅನ್ನು ಕಾಣ್ಬೋದು ಗೆಳೆಯರೆ. ನೀವೊಂದು ಉತ್ತಮವಾದ ಪ್ರಾಫಿಟ್ ಅನ್ನು ನೀವು ಇಲ್ಲಿ ನೋಡ್ಬೋದು ಗೆಳೆಯರೆ. ಈ MOVING AVERAGE ಈ ಇಂಡಿಕೇಟರ್ ತುಂಬ ಹೆಲ್ಪ್ಫುಲ್ ಆಗಿದೆ. ಬಟ್ ಇದನ್ನು ನಾವು ಪ್ರಾಪರ್ ಆಗಿ ಕರೆಕ್ಟಾಗಿ ಇದನ್ನು ಯೂಸ್ ಮಾಡಬೇಕು. ಸೊ ಇದನ್ನು ಯೂಸ್ ಮಾಡಿದಾಗ ನಾವು ಒಂದು ಟ್ರೆಂಡಿಂಗ್ ಮಾರ್ಕೆಟನ್ನು ಮಿಸ್ ಮಾಡುವಂಥ ಚಾನ್ಸೇ ಇಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಮಾರ್ಕೆಟಲ್ಲಿ ಏನಾಗುತ್ತೆ, ಹೈ ಮೂವಿಂಗ್ ಅವರೇಜಲ್ಲಿ ಕ್ರಾಸ್ ಆದರೂ ಕೂಡ ಸೊ ಇಲ್ಲಿ ಈ ಕ್ಯಾಂಡಲ್ ಕ್ಲೋಸ್ ಆದರೆ ಈ ಕ್ಯಾಂಡಲ್ನ ಹೈ ಇಲ್ಲಿ ಏನಾಗಲ್ಲ, ಬ್ರೇಕ್ ಆಗಲ್ಲ. ಸೊ ಹಾಗಾಗಿ ನಮ್ಗೆ ಇಲ್ಲಿ ಯಾವುದೇ ರೀತಿಯಾದಂಥ ಎಂಟ್ರಿ ಇರಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಯಾವಾಗ ಮೂವಿಂಗ್ ಅವರೇಜ್ ಲೋ ಇಲ್ಲಿ ಕ್ರಾಸ್ ಆಗುತ್ತಲ್ಲ, ಸೊ ಅವಾಗ ನಾವಿಲ್ಲಿ ಡೌನ್ ಸೈಡ್ ಅಂದರೆ ಸೆಲ್ ಸೈಡಲ್ಲಿ ಪ್ಲ್ಯಾನ್ ಅನ್ನು ಮಾಡಬೇಕಾಗತ್ತೆ. ಈ ಮೂವಿಂಗ್ ಅವರೇಜ್ ಲೋ ಅನ್ನ ಕ್ರಾಸ್ ಆಗ್ತಿದ್ದಂಗೆ ಈ ಕ್ಯಾಂಡಲ್ ಏನಾಗುತ್ತೆ, ಕ್ಲೋಸ್ ಆದಮೇಲೆ ನಮ್ಮ ಎಂಟ್ರಿ ಇರುತ್ತೆ. ಸೊ ಸ್ಟಾಪ್ ಲಾಸ್ ನಾವು ಈ ಕ್ಯಾಂಡಲ್ನ ಲೋ ಅಲ್ಲಿ ಇಡ್ಬೋದು, ಅಥವಾ ಈ ಕ್ಯಾಂಡಲ್ನ ಮಿಡಲ್ ಅಲ್ಲಿ ನಮ್ಮ ಸ್ಟಾಪ್ ಲಾಸ್ ಅನ್ನು ಇಟ್ಟು ನಾವು ಒಂದು ಒಳ್ಳೆಯ ಪ್ರಾಫಿಟ್ ಅನ್ನು ಇಲ್ಲಿ ಈಸಿಯಾಗಿ ಕವರ್ ಮಾಡ್ಬೋದು. ಈ ಇಂಡಿಕೇಟರ್ ತುಂಬ ಹೆಲ್ಪ್ಫುಲ್ ಆಗಿದೆ. ಇದನ್ನು ಕರೆಕ್ಟಾಗಿ ನಾವು ಯೂಸ್ ಮಾಡಬೇಕು. ಇದೊಂದು ಒಳ್ಳೆಯ ಅಸ್ತ್ರ ಥರ. ಅಂದರೆ ಮಾರ್ಕೆಟ್ ಅಂದರೆ ಒಂದು ಯುದ್ಧ ಇದ್ದಂಗೆ. ಸೊ ಯುದ್ಧದಲ್ಲಿ ನಾವು ಗೆಲ್ಲಬೇಕಂದ್ರೆ ನಮ್ಮ ಹತ್ರ ಏನಿರಬೇಕು, ಅಸ್ತ್ರಗಳಿರ್ಬೇಕಾಗುತ್ತೆ. ಸೊ ಇದು ಒಂದು ಒಳ್ಳೆಯ ಅಸ್ತ್ರ. ಇದನ್ನು ನಾವು ಸರಿಯಾಗಿ ಉಪಯೋಗಿಸಿದಾಗ ಮಾತ್ರ ನಾವು ಯುದ್ಧದಲ್ಲಿ ಗೆಲ್ಬೋದು ಗೆಳೆಯರು. ಟ್ರೆಂಡಿಂಗ್ ಮಾರ್ಕೆಟ್ ಯಾವುದೇ ರೀತಿಯಿಂದ ಮಿಸ್ ಆಗೋ ಚಾನ್ಸ್ ಇಲ್ಲ ಗೆಳೆಯರು. ಇಲ್ಲಿ ನೋಡ್ತಾ ಇರ್ಬೋದು, ಪ್ರಾಪರ್ ಆಗಿ ಏನಾಗುತ್ತೆ, ಮೂವಿಂಗ್ ಅವರೇಜ್ ಲೋ ಇಲ್ಲಿ ಬ್ರೇಕ್ ಆಗುತ್ತೆ. ಸೊ ಈ ಕ್ಯಾಂಡಲ್ ಹೈ ಏನಾಗುತ್ತೆ, ನಮ್ದು ಸ್ಟಾಪ್ ಲಾಸ್ ಆಗುತ್ತೆ. ಸೊ ಈ ಕ್ಯಾಂಡಲ್ ಲೋ ಇಲ್ಲಿ ಬ್ರೇಕ್ ಆಗ್ತಿದ್ದಾಗ ನಮಗೆ ಎಂಟ್ರಿ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಉತ್ತಮವಾದಂತಹ ಟ್ರೆಂಡಿಂಗ್ ಮಾರ್ಕೆಟನ್ನು ನೀವು ಈಸಿಯಾಗಿ ಇಲ್ಲಿ ಕ್ಯಾಚ್ ಮಾಡ್ತೀರಾ ಅಂತ. ನೋಡ್ತಾ ಇರ್ಬೋದು ಎಲ್ಲಿವರೆಗೆ ನೀವು ಅಂದರೆ, ಸೊ ಎಲ್ಲಿವರೆಗೂ ನೀವು ಮಾರ್ಕೆಟನ್ನು ಇಲ್ಲಿ ಏನು ಮಾಡ್ಬೋದು, ಎಷ್ಟು ದೊಡ್ಡ ಮಾರ್ಕೆಟ್. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ದೊಡ್ಡ ಮಾರ್ಕೆಟನ್ನು ಏನು ಮಾಡೋದು, ಈ ಇಂಡಿಕೇಟರ್ನ ಬಳಸ್ಕೊಂಡು ಕ್ಯಾಶ್ ಮಾಡೋದು. ಕೇವಲ ನೀವು ಇಂಥ ಒಂದು ಟ್ರೆಂಡಿಂಗ್ ಮಾರ್ಕೆಟನ್ನು ಈಸಿಯಾಗಿ ಕ್ಯಾಶ್ ಮಾಡಿಬಿಟ್ರೆ ನೀವು ಒಂದು ತಿಂಗಳು ಅಥವಾ 2 ತಿಂಗಳ ಸಂಪಾದನೆ ನೀವು ಈಸಿಯಾಗಿ ಕವರ್ ಮಾಡ್ತೀರಾ ಗೆಳೆಯರೆ. ಸೊ ತುಂಬ ಹೆಲ್ಪ್ಫುಲ್ ಆಗಿದೆ ಮಾರ್ಕೆಟ್ MOVING AVERAGE. So ಇದನ್ನು ಸರಿಯಾಗಿ ಯೂಸ್ ಮಾಡಿದರೆ, ನೀವು ಒಂದು ಪ್ರಾಪರಾಗಿ ಯೂಸ್ ಮಾಡಿದರೆ ನೀವು ಒಂದು ಒಳ್ಳೆಯ ಪ್ರಾಫಿಟನ್ನು ಇಲ್ಲಿ ಕಾಣ್ಬೋದು ಗೆಳೆಯರೆ. ಇಲ್ಲಿ ನೋಡ್ತಾ ಇರ್ಬೋದು MOVING AVERAGE ಇಲ್ಲಿ ಬ್ರೇಕ್ ಆಗುತ್ತೆ. ಸೊ ಬ್ರೇಕ್ ಆಗ್ತದೆ ಅಂದರೆ ನಮ್ಮ ಎಂಟ್ರಿ ಇರುತ್ತೆ. ಸೊ ಇಲ್ಲಿ ಕೂಡ ನೀವು ಒಂದು ಒಳ್ಳೆಯ ಉತ್ತಮವಾದ ಮೂಮೆಂಟನ್ನು ಪಡಿತೀರಿ ಗೆಳೆಯರೆ. ಸೊ ಸೆಲ್ ಸೈಡ್ ಕೂಡ ಅದೇ ರೀತಿ ನೀವು ಇಲ್ಲಿ ಬ್ರೇಕ್ ಆಗ್ತಿದೆ ಎಂಟ್ರಿ ಆದರೂ ಕೂಡ ಇಲ್ಲಿ ನಿಮಗೆ ಪ್ರಾಪರ್ ಆದಂಥ ಒಂದು ಪ್ರಾಫಿಟ್ ಇಲ್ಲಿ ಸಿಗುತ್ತೆ INTRADAY ದಲ್ಲಿ. ಸೊ ಆದಷ್ಟು ಇಂಡಿಕೇಟರ್ನ ಬಳಸಿ. ಯಾರೆಲ್ಲ ಬಿಗ್ನರ್ಸ್ ಇದ್ದಾರೆ, ಯಾರೆಲ್ಲ ಸೊ ಟ್ರಬ್ಲಿಂಗ್ ಮಾಡ್ತಾ ಇದ್ದಾರೆ ಮಾರ್ಕೆಟಲ್ಲಿ, ಸೊ ಸ್ವಲ್ಪ ಬೇಸಿಕ್ ಅಂದರೆ ನೀವು ಅಡ್ವಾನ್ಸ್ ಲೆವೆಲಲ್ಲಿ ಸ್ವಲ್ಪ ಇಂಡಿಕೇಟರ್ಗಳನ್ನು ಬಳಸಿ ನೀವು ಟ್ರೇಡ್ ಮಾಡಿದರೆ ಒಂದು ಉತ್ತಮವಾದ ಪ್ರಾಫಿಟನ್ನು ಪಡಿಬೋದು. ಸೊ ಅದಾದಮೇಲೆ ನೀವು ಮಾರ್ಕೆಟಲ್ಲಿ ನೀವು ಪ್ರೈಸ್ ಆ್ಯಕ್ಷನನ್ನು ಅಥವಾ ಕ್ಯಾಂಡಲ್ಗಳನ್ನು ನೋಡಿ ನೀವು ನಿಮ್ಮ ಟ್ರೇಡ್ ಪ್ಲ್ಯಾನನ್ನು ಮಾಡ್ಬೋದು. ಸೊ ಇದೊಂದು ಒಳ್ಳೆಯ ಇಂಡಿಕೇಟರ್ ಆಗುತ್ತೆ. ಸೊ ಮಾರ್ಕೆಟ್ ಯಾವ ಡೈರೆಕ್ಷನಲ್ಲಿ ಇದೆ, ಮಾರ್ಕೆಟ್ ಸೈಡ್ ವೇಸ್ ಇದೆಯಾ, ಮಾರ್ಕೆಟ್ ಅಪ್ ಸೈಡ್ ಇದೆಯಾ ಅಥವಾ ಮಾರ್ಕೆಟ್ ಡೌನ್ ಸೈಡ್ ಇದೆಯಾ, ಟ್ರೆಂಡಿಂಗ್ ಮಾರ್ಕೆಟ್ ಯಾವ ಸೈಡ್ ಇದೆ ಅನ್ನೋದು ನಮಗೆ ಈಸಿಯಾಗಿ ಒಂದು ಫೈಂಡ್ ಔಟ್ ಅನ್ನು ಮಾಡಲಿಕ್ಕೆ ಇಂಡಿಕೇಟರ್ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಅದಕ್ಕಾಗಿ ಇಂಡಿಕೇಟರ್ ನೀವು ಆದಷ್ಟು ಬಳಸಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಲೈಕ್ ಆಗಿದೆ ಆದಷ್ಟು ಎಲ್ಲರೂ ಶೇರ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ.